ಎಲ್ಲರಿಗೂ ನಮಸ್ಕಾರ. ಪುರಸಭೆ ಹಾಗೂ ಜನಪ್ರತಿನಿಧಿಗಳ ನಿರ್ಲಕ್ಷ್ಯದಿಂದ ಚರಂಡಿಗಳ ಕಸ ಮತ್ತು ಹುಲ್ಲು ಎತ್ತಲು ಮುಂದಾದ ಹಿರಿಯ ವಯಸ್ಸಿನ ವೃದ್ಧ. ಪಾವಗಡ ಪಟ್ಟಣದಲ್ಲಿ ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ಚರಂಡಿಗಳಲ್ಲಿ ಕಸ ಮತ್ತು ಹುಲ್ಲು ತುಂಬಿಕೊಂಡಿದ್ದು, ನೀರು ನಿಂತಲ್ಲೇ ನಿಲ್ಲುತ್ತಿದೆ. ನೀರು ಮುಂದಕ್ಕೆ ಹರಿಯದೆ ದುರ್ವಾಸನೆ ಬೀರುತ್ತಿದೆ. ಸಾರ್ವಜನಿಕರು ನರಕಯಾತನೆ ಅನುಭವಿಸಿದ್ದು, ಪುರಸಭೆ ನಿರ್ಲಕ್ಷ್ಯಕ್ಕೆ ಬೇಸರ ವ್ಯಕ್ತಪಡಿಸಿದ್ದಾರೆ. ಪಾವಗಡ ಪಟ್ಟಣದ ಪುರಸಭೆಯ 22ನೇ ವಾರ್ಡಿನ ಚರಂಡಿಗಳನ್ನು ವ್ಯವಸ್ಥಿತವಾಗಿ ನಿರ್ಮಾಣ ಮಾಡದೇ ಇರುವುದರಿಂದ ಮಳೆಯಾದರೆ ಚರಂಡಿ ನೀರು ರಸ್ತೆಯ ಮೇಲೆ ಹರಿಯಲು ಆರಂಭವಾಗುತ್ತದೆ. ಪುರಸಭೆ ಅಧಿಕಾರಿಗಳಾಗಿ ಹಾಗೂ ಜನಪ್ರತಿನಿಧಿಗಳಾಗಿ ಈ ಕಡೆ ತಿರುಗು ನೋಡದೇ ಇರುವುದರಿಂದ ಚರಂಡಿ ನೀರು ತುಂಬಿ ಹರಿದು ರಸ್ತೆಯ ಮೇಲೆ ಬರುತ್ತಿದೆ. ಸಾರ್ವಜನಿಕರಿಗೆ ಓಡಾಡಲು ತೀವ್ರ ತೊಂದರೆ ಅನುಭವಿಸಬೇಕಾಗುತ್ತದೆ. ಆದ್ದರಿಂದ ಚರಂಡಿಯ ಕಸ ಮತ್ತು ಹುಲ್ಲು ಎತ್ತುವ ಕೆಲಸ ನಾನೇ ಮಾಡುತ್ತಿದ್ದೇನೆ ಎಂದು ಬಾಬುಸಾಬ್ ಪುರಸಭೆ ಅಧಿಕಾರಿಗಳ ಹಾಗೂ ಜನಪ್ರತಿನಿಧಿಗಳ ವಿರುದ್ಧ ಬೇಜಾರು ವ್ಯಕ್ತಪಡಿಸಿದ್ದಾರೆ. ಅವೈಜ್ಞಾನಿಕ ಚರಂಡಿಗಳ ನಿರ್ಮಾಣದಿಂದಾಗಿ ಹಳೆಪಟ್ಟಣದಲ್ಲಿ ಮತ್ತು ಇನ್ನೂ ಅಭಿವೃದ್ಧಿಯಾಗದ ಹೊಸ ಕಾಲೋನಿ ಸ್ಥಳಗಳಲ್ಲಿ ಎಲ್ಲೆಂದರಲ್ಲೇ ನೀರು ನಿಲ್ಲುವ ಮೂಲಕ ದುರ್ವಾಸನೆ ಶುರುವಾಗುತ್ತದೆ. ಇದು ಪ್ರತಿ ವರ್ಷ ಮರುಕಳಿಸುವ ಸಮಸ್ಯೆಯಾಗಿದ್ದರೂ ಪುರಸಭೆ ಮಾತ್ರ ಮಳೆಗಾಲಕ್ಕೂ ಮುನ್ನ ಮುನ್ನೆಚ್ಚರಿಕೆ ಕ್ರಮವಾಗಿ ಚರಂಡಿ ಸ್ವಚ್ಛಗೊಳಿಸಲು ಮುಂದಾಗುತ್ತಿಲ್ಲ ಎಂದರು. ವರದಿ ಮಾರುತಿ, MS media. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching my channel.
ಆಯ್ತಾಯ್ತು, ಬೋಲೋ.
ಮತ್ತೆ ತೆಗಿಲಿಲ್ಲ, ಹಂಗೆ ಚಂಡೆಲ್ಲ ಮುಚ್ಕೊಂಡಿದೆ, ಎಲ್ಲ ಕ್ಲೀನ್ ಆಗಿತ್ತು.
ಯಾವ ಏರಿಯಾ ಇದು?
ಇದು ಕಲ್ವಂಚರು ಏರಿಯಾನಪ್ಪ.
ಎಷ್ಟನೇ ವಾರ್ಡು?
22ನೇ ವಾರ್ಡ್, ಮಸೀದಿ ಹಿಂದ್ಗಡೆ, ಮಸೀದಿ ಹಿಂದ್ಗಡೆ.
22. ಹಾಂ. ಎಷ್ಟು ವರ್ಷ ಆಗಿತ್ತು ಅದೆಲ್ಲ ತೆಗಿಯಂಗೆ?
ಮೇಲೆ ಮೇಲೆ ತೆಗಿತಾರೆ, ಅದೇ ಹೋಗ್ತಾರೆ ಮುನ್ಸಿಪಾಲ್ಟಿನವರು.
ಹ್ಞೂ. ಅದಕ್ಕೆ ಇವತ್ತು ನೀವೇ ಹೇಳಿದ್ರಾ?
ಹ್ಞೂ ಸ್ವಾಮಿ, ಇನ್ನೇನು ಮಾಡಿ, ನೀರೆಲ್ಲ ಮಳೆ ಬಂದು ಎಲ್ಲ ಮೇಲೆ ಬರ್ತಾ ಇದೆ, ಒಳಗಡೆ ಎಲ್ಲ ಇಲ್ಲೇ ರೋಡ್ನಾಗ ಹೋಗ್ತಾ ಇದೆ.
ಹ್ಞೂ.
ಹಾಂ, ನೋಡು.
ನಿಮ್ಮ ಹೆಸರು?
ಭಾಷಾ ಸಾಬು.